ನಮಸ್ಕಾರ ಸ್ನೇಹಿತರೆ, ಈ ಯುವನಿಧಿ ಯೋಜನೆಯ ಲಾಭವನ್ನು ಯಾರೆಲ್ಲ ಪಡಿಬಹುದು ಹಾಗೂ ಎಷ್ಟು ಹಣ ಪಡಿಬಹುದು, ಇದಕ್ಕೆ ಬೇಕಾದ ಅಗತ್ಯ ದಾಖಲೆಗಳು ಏನು, ಇದನ್ನ ಅರ್ಜಿ ಎಲ್ಲಿ ಸಲ್ಲಿಸಬೇಕು ಹಾಗೂ ಹೇಗೆ ಸಲ್ಲಿಸಬೇಕು, ಜೊತೆಗೆ ನ್ಯೂ ಆದ ರೂಲ್ಸ್ಗಳು ಏನನ್ನ ಆಡ್ ಮಾಡಿದ್ದಾರೆ ಅಂತ ನಾವು ಈ ವಿಡಿಯೋನಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೇವೆ. ಕೊನೆ ತನಕ ಮಿಸ್ ಮಾಡ್ದೆ ನೋಡಿ. ಈ ಯುವನಿಧಿ ಯೋಜನೆಯ ಮೂಲಕ ಯಾರೆಲ್ಲ ಹಣ ಪಡಿಬಹುದು ಹಾಗೂ ಎಷ್ಟು ಹಣ ಪಡಿಬಹುದು ಅನ್ನೋದಾದ್ರೆ, ಡಿಗ್ರಿ ಪಡೆದ ಯುವಕ ಯುವತಿಯರು 3000 ರೂಪಾಯಿ ಪಡೆಯಬಹುದು. ಅದೇ ರೀತಿ ಡಿಪ್ಲೊಮಾ ಮುಗಿಸಿದ ಯುವಕ ಯುವತಿಯರಿಗೆ 1500 ರೂಪಾಯಿ ಹಣ ಸಿಗುತ್ತೆ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನು ತಂದಿದ್ದು, ಅವು 5 ಯೋಜನೆಗಳು ಯಾವುವು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಇವುದರ ಜೊತೆಗೆ ಯುವನಿಧಿ ಯೋಜನೆ ಕೂಡ ಒಂದಾಗಿದೆ. ಈಗಾಗಲೇ 4 ಯೋಜನೆಗಳು ಜಾರಿಯಾಗಿದ್ದು, ಈಗ ಈ ಯುವನಿಧಿ ಯೋಜನೆ ಕೂಡ ಜಾರಿಯಾಗಿದೆ. ಇದರ ಲಾಭವನ್ನ ನೀವು ಈಗ ಪಡೆಯಬಹುದು. ಸ್ನೇಹಿತರೆ, ಹಾಗಾದ್ರೆ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಹಾಗೂ ಹೇಗೆ ಸಲ್ಲಿಸಬೇಕು, ಇದಕ್ಕೆ ಬೇಕಾದ ಮುಖ್ಯ ಅಗತ್ಯ ದಾಖಲೆಗಳು ಏನು ಅನ್ನೋದಾದ್ರೆ, ನೀವು ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೋಂದಣಿ ಮಾಡಬೇಕಾಗುತ್ತದೆ. ಇದಕ್ಕೆ ಬೇಕಾದ ದಾಖಲೆಗಳು ಏನನ್ನೋದಾದ್ರೆ, ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಮತ್ತೆ ಇತ್ಯಾದಿ ಸರ್ಟಿಫಿಕೇಟ್ಗಳನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತದೆ. ನಿಮ್ಮ ಅರ್ಜಿ ಸಮರ್ಪಕವಾಗಿದ್ದರೆ ನೀವು ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ಸ್ನೇಹಿತರೆ, ಯುವನಿಧಿ ಯೋಜನೆಗೆ ಹೊಸ ರೂಲ್ಸ್ ಏನ್ ಅಂತ ನೋಡೋದಾದ್ರೆ, ನೀವು ಈ ಯುವನಿಧಿ ಯೋಜನೆಯ ಲಾಭವನ್ನು ಕೇವಲ 2 ವರ್ಷಕ್ಕೆ ಮಾತ್ರ ಪಡೆಯಬಹುದು. ಅದರ ಜೊತೆಗೆ ನೀವು ಏನಾದ್ರೂ ಈ 2 ವರ್ಷದ ಒಳಗಡೆ ಉದ್ಯೋಗಕ್ಕೆ ಸೇರಿದರೆ ನಿಮಗೆ ಈ ಲಾಭ ಸಿಗೋದಿಲ್ಲ. ಸ್ನೇಹಿತರೆ, ಹಾಗಾದ್ರೆ ನೀವು ಇವಾಗ ಈ ಯುವನಿಧಿ ಯೋಜನೆಯ ಲಾಭವನ್ನು ಪಡೆಯುತ್ತಿದ್ದರೆ ನೀವು ಕೂಡ ಒಂದು ತಿದ್ದುಪಡಿ ಮಾಡಬೇಕಾಗುತ್ತದೆ. ಅದು ಏನಪ್ಪಾ ಅಂತಂದ್ರೆ, ನೀವು ಸಹ ನಿಮ್ಮ ಜಿಲ್ಲೆಗೆ ಹೋಗಿ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ನಿಮ್ಮ ಅಗತ್ಯ ದಾಖಲೆಗಳನ್ನು ನೀವು ಸಲ್ಲಿಸಬೇಕಾಗುತ್ತದೆ. ಇದರಿಂದ ನೀವು ಪ್ರತಿ ತಿಂಗಳು ಈ ಲಾಭವನ್ನು ಪಡೆಯಬಹುದು. ಈ ರೀತಿಯಾಗಿ ನೀವು ಪ್ರತಿ ತಿಂಗಳು ಸಬ್ಮಿಟ್ ಮಾಡಿದರೆ ನೀವು ಈ ಯುವನಿಧಿ ಯೋಜನೆಯಿಂದ ಡಿಗ್ರಿ ಪದವೀಧರರು 3000 ರೂಪಾಯಿ, ಡಿಪ್ಲೊಮಾ ಪದವೀಧರರು 1500 ರೂಪಾಯಿ ಪ್ರತಿ ತಿಂಗಳು ಪಡೆಯಬಹುದಾಗಿದೆ. ಸ್ನೇಹಿತರೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಯುವನಿಧಿ ಯೋಜನೆಯ ನೋಂದಣಿ ಆರಂಭವಾಗಿದ್ದು, ಯುವನಿಧಿ ಟೋಲ್ ಫ್ರೀ ಸಂಖ್ಯೆ 180059999918ಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಯಬಹುದಾಗಿದೆ. ಸ್ನೇಹಿತರೆ, ನೀವು ಕೂಡ ಈ ಯುವನಿಧಿ ಯೋಜನೆಯಿಂದ ಹಣವನ್ನು ಪಡೆಯುತ್ತಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.